ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಶುಭ ಮುಂಜಾನೆ. ಎಲ್ಲ ಸರ್ಕಾರಿ ನೌಕರರಿಗೆ 7th pay ಕಮಿಷನ್ನ ಲೇಟೆಸ್ಟ್ ಅಪ್ಡೇಟ್, ಅಂದರೆ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಸಿಗಲಿರುವಂಥ ಹೊಸ ಸಂಬಳ ಎಷ್ಟು ಸಿಗತ್ತೆ ಅಂತ ಫೈನಲ್ ಲಿಸ್ಟು, ಫೈನಲ್ ಆಗಿ ನಿಮಗೆ ಎಷ್ಟು ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಂದಿದ್ದೀನಿ. ಹೊಸ ಸಂಬಳದ ಫೈನಲ್ ಲಿಸ್ಟಲ್ಲಿ HRMSನಲ್ಲಿ ಎಂಟ್ರಿ ಆಗಿರೋದು ನಿನ್ನ 2-3 ದಿನದಲ್ಲಿ ಸಿಗತ್ತೆ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಉಚಿತವಾಗಿ ಕಾನೂನು ಸಲಹೆಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಸ್ನೇಹಿತರೆ, ಸರ್ಕಾರಿ ನೌಕರರ 2 ವರ್ಷದ ಹೋರಾಟದ ಫಲ ಇನ್ನೇನು 2-3 ದಿನದಲ್ಲಿ ಸಿಗತ್ತೆ. 7th pay ಕಮಿಷನ್ನ ಹೊಸ ಸಂಬಳ ನಿಮಗೆ ಎಷ್ಟು ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಚಾರ್ಟನ್ನು ತಂದಿದ್ದೀನಿ. ಈ ಚಾರ್ಟನ್ನು ನೋಡಿ ನಿಮ್ಮ ಹೊಸ ಸಂಬಳ ಎಷ್ಟು ಅಂತ ತಿಳ್ಕೊಳ್ಳಿ. ಸ್ನೇಹಿತರೆ, ಉದಾಹರಣೆಗೆ 25,800 ರೂಪಾಯಿ ಜುಲೈ ತಿಂಗಳಲ್ಲಿ ನಿಮ್ಮ ಮೂಲ ವೇತನ ಇತ್ತು ಅಂದರೆ ಅವರಿಗೆ 41,300 ರೂಪಾಯಿ ಆಗುತ್ತೆ. 8.5% DA ಅಂದರೆ 3,511 ರೂಪಾಯಿ ಆಗುತ್ತೆ ಸಿ ವರ್ಗದ ನಗರಗಳಲ್ಲಿ. HRA 7.5 ಅಂದರೆ 3,098 ರೂಪಾಯಿ ಆಗುತ್ತೆ. ಮೆಡಿಕಲ್ ಅಲೋವೆನ್ಸು, ನಿನ್ನೆ ಅನೌನ್ಸ್ ಮಾಡಿರೋಂಥ ಮೆಡಿಕಲ್ ಅಲೋವೆನ್ಸಲ್ಲಿ 500 ರೂಪಾಯಿ ಸೇರಿದ್ರೆ ಟೋಟಲ್ salary ನಿಮ್ಮದು 48,408 ರೂಪಾಯಿ ಆಗುತ್ತೆ. ಅದೇ ರೀತಿ 26,400 ರೂಪಾಯಿ ಇರೋರಿಗೆ ಆಗಸ್ಟ್ ತಿಂಗಳಲ್ಲಿ 42,300 ರೂಪಾಯಿ ಹೊಸ ಬೇಸಿಕ್ ಆಗುತ್ತೆ. ಅದಕ್ಕೆ 3,596 ರೂಪಾಯಿ DA, HRA 3,173 ರೂಪಾಯಿ ಆಗತ್ತೆ. 500 ರೂಪಾಯಿ ಮೆಡಿಕಲ್ ಅಲೋವೆನ್ಸ್ ಸೇರಿ 49,568 ರೂಪಾಯಿ ಆಗತ್ತೆ. ಅದೇ ರೀತಿ ಸ್ನೇಹಿತರೆ, 27,000 ರೂಪಾಯಿ ನಿಮ್ಮ ಜುಲೈ ಬೇಸಿಕ್ ಆಗಿತ್ತು ಅಂದರೆ ಅವರಿಗೆ 43,300 ರೂಪಾಯಿ ಆಗತ್ತೆ. 8% DA 3,681 ರೂಪಾಯಿ ಆಗುತ್ತೆ. HRA 3,248 ರೂಪಾಯಿ, ಮೆಡಿಕಲ್ ಅಲೋವೆನ್ಸು 500 rupees ಸಿಗುತ್ತೆ. ಅದ್ರ ಜೊತೆಯಲ್ಲಿ ನಿಮ್ಮ ಟೋಟಲ್ salary 50,728 ರೂಪಾಯಿ ಆಗುತ್ತೆ. ಅದೇ ರೀತಿ ನಿಮ್ಮ salary 28,300 ರೂಪಾಯಿ ಇತ್ತು ಅಂತ ಹೇಳಿದ್ರೆ ಹೊಸ ಸಂಬಳ ಆಗಸ್ಟ್ ತಿಂಗಳಲ್ಲಿ 45,550 ರೂಪಾಯಿ ಆಗುತ್ತೆ. ಅದಕ್ಕೆ DA 3,872 ರೂಪಾಯಿ ಆಗುತ್ತೆ. HRA medical allowance ಸೇರಿ 53,338 ರೂಪಾಯಿ ಆಗುತ್ತೆ.
ಅದೇ ರೀತಿ ನಿಮ್ಮ ಬೇಸಿಕ್ಕು 28,950 ರೂಪಾಯಿ ಇರೋರಿಗೆ 46,675 ರೂಪಾಯಿ ಆಗತ್ತೆ. DA 8.5% DA ಹಾಗೂ HRA medical allowance ಸೇರಿ 54,643 ರೂಪಾಯಿ ಆಗತ್ತೆ. ಅದೇ ರೀತಿ ನಿಮ್ಮ ಬೇಸಿಕ್ಕು 31,100 ರೂಪಾಯಿ ಇತ್ತು ಅಂದರೆ ಅವರಿಗೆ ಆಗಸ್ಟ್ ತಿಂಗಳಲ್ಲಿ 50,300 ರೂಪಾಯಿ ಹೊಸ ಬೇಸಿಕ್ ಆಗತ್ತೆ. 4,276 ರೂಪಾಯಿ DA ಸೇರ್ಕೊಂಡು, ಮೆಡಿಕಲ್ ಅಲವೆನ್ಸು ಮತ್ತು HRA ಸೇರ್ಕೊಂಡು ನಿಮಗೆ 58,848 ರೂಪಾಯಿ ಆಗತ್ತೆ. ಅದೇ ರೀತಿ ಸ್ನೇಹಿತರೆ, ನಿಮ್ಮ salary 36,000 ರೂಪಾಯಿ ಬೇಸಿಕ್ ಇತ್ತು ಅಂದರೆ 58,300 ರೂಪಾಯಿ ಆಗುತ್ತೆ. 4,956 ರೂಪಾಯಿ HRA ಬಂದರೆ ಟೋಟಲ್ಲು ನಿಮ್ಮ DA ಎಲ್ಲ ಸೇರ್ಕೊಂಡು 64,838 ರೂಪಾಯಿ ಆಗುತ್ತೆ. ಅದೇ ರೀತಿ 37,900 ರೂಪಾಯಿ ಏನಾದರೂ ನಿಮ್ಮ salary ಇತ್ತು ಅಂದರೆ 61,300 ರೂಪಾಯಿ ಹೊಸ ಬೇಸಿಕ್ ಆಗುತ್ತೆ. 5,211 ರೂಪಾಯಿ DA. Total ನಿಮ್ಮ salary 71,608 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ 42,200 ರೂಪಾಯಿ ನಿಮ್ಮ ಬೇಸಿಕ್ ಏನಾದರೂ ಇತ್ತು ಅಂತ ಹೇಳಿದ್ರೆ 42,200 ರೂಪಾಯಿಗೆ 70,900 ರೂಪಾಯಿ ಹೊಸ ಬೇಸಿಕ್ಕು ಆಗಸ್ಟ್ ತಿಂಗಳಿಗೆ ಆಗತ್ತೆ. ಅದಕ್ಕೆ 6,027 ರೂಪಾಯಿ DA ಸೇರ್ಕೊಂಡ್ರೆ 82,744 ರೂಪಾಯಿ ಹೊಸ ಸಂಬಳ ಆಗತ್ತೆ. ಅದೇ ರೀತಿ ನಿಮ್ಮ ಬೇಸಿಕ್ಕು 46,400 ರೂಪಾಯಿ ಇತ್ತು ಅಂತ ಹೇಳಿದ್ರೆ 46,400 ರೂಪಾಯಿಗೆ ಹೊಸ ಬೇಸಿಕ್ಕು 74,200 ರೂಪಾಯಿ. HRA DA ಎಲ್ಲ ಸೇರ್ಕೊಂಡು 86,572 ರೂಪಾಯಿ ಆಗತ್ತೆ. ಅದೇ ರೀತಿ ನಿಮ್ಮ salary 50,150 ರೂಪಾಯಿ ಈಗ ಪ್ರೆಸೆಂಟ್ ಬೇಸಿಕ್ಕು ಆಗ ಜುಲೈ ತಿಂಗಳಲ್ಲಿತ್ತು ಅಂದರೆ ಈಗ ಆಗಸ್ಟ್ ತಿಂಗಳ ಬೇಸಿಕ್ಕು 79,900 ರೂಪಾಯಿ ಆಗತ್ತೆ. ಟೋಟಲ್ salary 93,184 ರೂಪಾಯಿ ಆಗತ್ತೆ.
ಅದೇ ರೀತಿ ನಿಮ್ಮದು 53,900 ರೂಪಾಯಿ ಇತ್ತು ಅಂತ ಹೇಳಿದ್ರೆ ನಿಮ್ಮ ಟೋಟಲ್ salary 99,796 ರೂಪಾಯಿ ಆಗುತ್ತೆ. ಅದೇ ರೀತಿ ಸ್ನೇಹಿತರೆ, ಎ ವರ್ಗದ ನಗರಗಳಲ್ಲಿ ನೀವು ನೋಡಿರೋದು ಸಿ ವರ್ಗದ ನಗರದಲ್ಲಿ 7.5 ಅಲ್ಲಿ, ಎ ವರ್ಗದ ನಗರಗಳಲ್ಲಿ 25,800 ರೂಪಾಯಿ ಇರೋರಿಗೆ 41,300 ರೂಪಾಯಿ ಬೇಸಿಕ್ ಆಗುತ್ತೆ. ಬೇಸಿಕ್ ಏನು ಚೇಂಜಸ್ ಆಗಲ್ಲ. ಅದೇ ರೀತಿ DAನೂ ಸೇಮ್ ಇರುತ್ತೆ. ಅದೇ HRAನಲ್ಲಿ ಮಾತ್ರ 8,260 ರೂಪಾಯಿ ಆಗುತ್ತೆ. ಟೋಟಲ್ salary 54,321 ಆಗುತ್ತೆ. ಅದೇ ಸಿ ವರ್ಗದ ನಗರದಲ್ಲಿ ಫಸ್ಟ್ salary ಎಷ್ಟಾಗಿತ್ತು? 48,408 ರೂಪಾಯಿ ಆಗಿತ್ತು. ಅಂದರೆ 6,000 ರೂಪಾಯಿ ಡಿಫ್ರೆನ್ಸು, ಅಂದರೆ HRA difference ಇರೋದ್ರಿಂದ 6,000 ರೂಪಾಯಿ ಡಿಫ್ರೆನ್ಸು ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅದೇ ರೀತಿ ಪ್ರತಿಯೊಬ್ಬರದ್ದು ಕೊಟ್ಟಿದ್ದೀನಿ, ನೋಡ್ಬೋದು ಯಾರ್ಯಾರು ಬೇಸಿಕ್ಗೆ ಎಷ್ಟೆಷ್ಟು ಸಿಗತ್ತೆ ಅಂತ. ಒಂದು ಉದಾಹರಣೆ ನೋಡೋದಾದರೆ ಈಗ 34,300 ರೂಪಾಯಿ ಇರೋರಿಗೆ 55,550 ರೂಪಾಯಿ ಆಗುತ್ತೆ. DA 4,722, HRA 11,110 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಇಲ್ಲಿ ಎ ವರ್ಗದ ನಗರಗಳಲ್ಲಿ ಒಂದು ಎಕ್ಸ್ಟ್ರಾ ಕಾಲಮ್ ಬರುತ್ತೆ, ನೀವು ಗಮನಿಸ್ಬೋದು. ಮೆಡಿಕಲ್ ಅಲೋವೆನ್ಸ್ ಜೊತೆ CCA ಅಂದರೆ ನಗರ ಪರಿಹಾರ ಭತ್ಯೆ ಅಂತ 750 ರೂಪಾಯಿ ಸೇರ್ಕೊಂಡು ನಿಮಗೆ ಸಿಗತ್ತೆ. ಅದೇ ರೀತಿ ನಿಮ್ಮದು 36,000 ಇತ್ತು ಅಂದರೆ ಅವರಿಗೆ 58,300 ರೂಪಾಯಿ, DA 4,956 ರೂಪಾಯಿ, HRA ಅಲ್ಲಿಗೂ ಇಲ್ಲಿಗೂ HRA ನೋಡಿ 11,660 ರೂಪಾಯಿ ಆಗುತ್ತೆ. ಸಿ ವರ್ಗದ ನಗರದಲ್ಲಿ ನಿಮಗೆ ಮೇನಾಗಿ HRA ಕಡಿಮೆ ಆಗುತ್ತೆ ಮತ್ತು CCA ಇರೋದಿಲ್ಲ. ಆದರೆ ಇಲ್ಲಿ CCA ಇರುತ್ತೆ, HRA ಜಾಸ್ತಿ ಇರುತ್ತೆ. ಹಾಗಾಗಿ ಎ ವರ್ಗದ ನಗರಗಳಿಗೆ ಸ್ವಲ್ಪ ಸಂಬಳ ಹೆಚ್ಚು ಸಿಗತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರ ಬೇಸಿಕ್ಕಿಗೆ ಎಷ್ಟೆಷ್ಟು ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಹಾಕಿದ್ದೀನಿ, ತಾವು ನೋಡ್ಕೊಬೋದು. ಅದೇ ರೀತಿ 39,800 ರೂಪಾಯಿ ಇದ್ದರೆ 64,300 ರೂಪಾಯಿ ಆಗುತ್ತೆ. HRA 12,860 ರೂಪಾಯಿ ಆಗುತ್ತೆ. ಟೋಟಲ್ಲು 83,126 ರೂಪಾಯಿಗೆ ಹೆಚ್ಚಳ ಆಗುತ್ತೆ ಸ್ನೇಹಿತರೆ.
ಅದೇ ರೀತಿ 46,400 ರೂಪಾಯಿ ಇರೋರಿಗೆ 74,200 ರೂಪಾಯಿ, DA 6,307 ರೂಪಾಯಿ, HRA 14,840 ರೂಪಾಯಿ, ಮೆಡಿಕಲ್ ಅಲವೆನ್ಸ್ 500 ರೂಪಾಯಿ, CCA 750 ರೂಪಾಯಿ. ಟೋಟಲ್ಲು 95,847 ರೂಪಾಯಿ ಆಗತ್ತೆ ಸ್ನೇಹಿತರೆ. ಅದೇ ರೀತಿ 53,900 ರೂಪಾಯಿ ಇರೋರಿಗೆ 85,600 ರೂಪಾಯಿ ಆಗತ್ತೆ. HRA 17,120 ರೂಪಾಯಿ ಆಗತ್ತೆ. ಟೋಟಲ್ salary 1,10,496 ರೂಪಾಯಿ ಆಗತ್ತೆ ಸ್ನೇಹಿತರೆ. ಅದೇ ರೀತಿ 56,800 ರೂಪಾಯಿ, 56,800 ರೂಪಾಯಿ ಇರೋರಿಗೆ 90,200 ರೂಪಾಯಿ ಬೇಸಿಕ್ ಆಗತ್ತೆ. 7,667 ರೂಪಾಯಿ DA ಸಿಗತ್ತೆ. 18,040 ರೂಪಾಯಿ, 18,040 ರೂಪಾಯಿ HRA ಸಿಗತ್ತೆ. ಅದಕ್ಕೆ CCA ಎಲ್ಲ ಸೇರಿ 1,16,407 ರೂಪಾಯಿ ಸಿಗತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬರ salary ಬಗ್ಗೆ ಹೇಳಿದ್ದೀನಿ, ತಾವು ಇದ್ರ ಬಗ್ಗೆ ಪರಿಶೀಲನೆ ಮಾಡ್ಬೋದು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.